Porter ಮತ್ತು ola food order ಜೊತೆಗೆ ಜೊತೆಗೆ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಈ ಥರ ಮಾಡ್ಬೋದಾ ಅಂದರೆ ಖಂಡಿತ ಮಾಡ್ಬೋದು. ಆದರೆ ಎಲ್ಲ ದಿವಸನೂ ಆ ಥರ ಸಿಗುತ್ತೆ ಆರ್ಡ್ರು ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ದಿವಸ ಸಿಕ್ಕುತ್ತೆ, ಅದು ಅದೃಷ್ಟ ಇದ್ದಂಗೆ. ಇವತ್ತು ನನಗೆ ಸಿಕ್ತು, ಅವ್ರು ತೋರಿಸ್ತಾ ಇದೆ ನೋಡಿ ನನಗೆ. ಎಲ್ಲಿ ಮ್ಯಾಜಿಕ್ ಪಿನಲ್ಲಿ ಆರ್ಡ್ರ್ ಮಾಡಿದ್ದು ನೀವು? ಆ ಮ್ಯಾಜಿಕ್ ಪಿನ್ ಡಬ್ಬ ಅದು ಓಲಾದಲ್ಲೇ ಡೈರೆಕ್ಟ್ ಮಾಡಿ.
ನಿಮ್ಮ ಲೊಕೇಶನ್ ಅಲ್ಲಿಂದ ತೋರಿಸ್ತಾನೆ, ಅದಕ್ಕೆ ಅಲ್ಲಿಂದ ಬರ್ತೀರ ಅಂತ ಅಲ್ಲಿ ನೋಡಿ.
ಅಲ್ಲಿ ನೋಡಿ ಈ ಥರ ಲೊಕೇಶನ್ ನನಗೆ ತೋರಿಸಿರೋ ಲೊಕೇಶನ್ ನೋಡಿ.
ಅಲ್ಲಿಂದ ತೋರಿಸ್ತಿದೆ. ಹ್ಞೂ ಹ್ಞೂ.
ಈ ಓಲಾದಲ್ಲಿ ಈ ಥರ ಮ್ಯಾಜಿಕ್ ಪಿನ್ನಿಂದ ಏನಾದ್ರು ಆರ್ಡ್ರ್ ಬಿದ್ದುಬಿಟ್ರೆ ಓಲಾದಲ್ಲಿ ಈ ಥರ ಗೋಳ್ಗಳು. ಬುಕ್ ಮಾಡಿರೋ ಲೊಕೇಶನ್ಗೆ ಕರೆಕ್ಟಾಗಿ ಆರ್ಡ್ರ್ ಬೀಳಲ್ಲ. ಯಾವನಪ್ಪ ಪುಣ್ಯಾತ್ಮ ನೀನು ಓಲಾದಲ್ಲಿ ಕೆಲಸ ಮಾಡ್ತಾ ಇರೋನು, ಬೆಂಗಳೂರು ಮ್ಯಾನೇಜ್ ಮಾಡ್ತಾ ಇರೋನು, ಕರೆಕ್ಟಾಗಿ ನೋಡಿಕೊಂಡು ಮ್ಯಾನೇಜ್ ಮಾಡಿಕೊಂಡು ಫುಡ್ ಆರ್ಡ್ರುಗಳ್ನ ಕರೆಕ್ಟಾಗಿ ಕೊಡು. ಅಲ್ಲಿ ನೋಡಿದ್ರೆ ಕಸ್ಟಮರ್ಗೆ 3 ಅವರ್ ಆದಮೇಲೆ ಆರ್ಡ್ರು ಪ್ಲೇಸ್ ಆಗೋ ಥರ ಮಾಡಿದ್ಯಾ, ಕಸ್ಟಮರ್ ಕೇರ್ ನಂಬರ್ ಇಲ್ಲ. ಯಾರನ್ನು ಕೇಳೋಣ? ಮ್ಯಾನೇಜರ್ಗೇ ಕೇಳಬೇಕು ಇದನ್ನೆಲ್ಲ. ಬೆಳಕಳ್ಳಿ ಮ್ಯಾನೇಜರ್ ಯಾರು ನೋಡ್ತಾ ಇದ್ರೆ ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿ. ಹುಡುಗರುಗಳಿಗೆ ಬಂದು ಅಲ್ಲಿ ಬಂದರೆ ಅವಾಜ್ ಹಾಕೋದಲ್ಲ, ಈ ಥರ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಬೇಕು ನೀವು. ಅವರೇ ಪೇ ಮಾಡ್ತಾರಾ? Okay sir.
Uncle ಮತ್ತೆ ಹೇಳಿ ನೇಮು.
ರಾಕಿಂಗ್ ರಘು ಇಲ್ಲೇ ಇದೆ ನೋಡು.
ಅಲ್ಲ, ಅಯ್ಯೋ ಯಶಸ್ ಬೈಲಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಓಲಾ ಮತ್ತು ರ್ಯಾಪಿಡೋ ಎರಡು ಮಾಡ್ತಾಯಿದ್ದೀನಿ. ಇವತ್ತು ಬಂದು ಸಂಡೇ, 2 ಗಂಟೆ ಆಯಿತು ಟೈಮು ಮಧ್ಯಾಹ್ನ. ಇವಾಗ ಆನ್ ಮಾಡಿದೆ ನಾನು. ಸಂಡೇ ಟೈಮೇ ಒಂದು ಸ್ವಲ್ಪ ಜಾಸ್ತಿ ನಾನು ವೀಡಿಯೋ ಮಾಡೋಕ್ಕಾಗೋದು. ನಾರ್ಮಲ್ ಡೇಸ್ಗಳಲ್ಲಿ ವೀಡಿಯೋ ಮಾಡೋಕ್ಕೆ ತೊಂದರೆ ಆಗ್ತಾಯಿದೆ. ಯಾಕಂದರೆ ನಾನು ವರ್ಕ್ ಮಾಡ್ತಾಯಿದ್ದೀನಿ ಬೇರೆ ಕಡೆ. ಅಲ್ಲಿ ವರ್ಕ್ ಮುಗಿಸ್ಕೊಂಡು ವೀಡಿಯೋ ಮಾಡೋದು ತುಂಬ ತೊಂದರೆ ಆಗುತ್ತೆ. ಪಾರ್ಟ್ ಟೈಮಲ್ಲಿ ಆದರೆ ನಾನು ಡೈಲಿ ಮಾಡ್ತಾಯಿದ್ದೀನಿ, ಓಲಾ ಮತ್ತು ರ್ಯಾಪಿಡೋ ಎರಡೂ ಮಾಡ್ತಾಯಿದ್ದೀನಿ. ಆದರೆ ವೀಡಿಯೋ ರೆಕಾರ್ಡ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಈವ್ನಿಂಗ್ ಟೈಮಲ್ಲಿ ನಾನು ಜಾಸ್ತಿ ಮಾಡೋದು. ಆ ಟೈಮಲ್ಲಿ ಒಂದು ಸ್ವಲ್ಪ ವೀಡಿಯೋ ಎಲ್ಲ ಮಾಡಿದ್ರೆ ಕ್ಲಾರಿಟಿ ಎಲ್ಲ ಅಷ್ಟೊಂದು ಬರಲ್ಲ ನೈಟು ಟೈಮೆಲ್ಲ ವೀಡಿಯೋಗಳು ಮಾಡಿದ್ರೆ. ಅದಕ್ಕೋಸ್ಕರ ನಾನು ಸಂಡೇ ಟೈಮ್ ಒಂದು ಸ್ವಲ್ಪ ವೀಡಿಯೋಗಳು ಮಾಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಓಲಾದಲ್ಲಿ ಫಸ್ಟು ಆರ್ಡ್ರು ಬಂದಿದೆ, ಫುಡ್ ಆರ್ಡರ್ ಬಂದಿದೆ, ಫಸ್ಟ್ನೇ ಆರ್ಡರು. ನೋಡೋಣ, 2 ಗಂಟೆಗೆ ಇವತ್ತು ಆನ್ ಮಾಡಿರೋದು. ಮೊದಲನೇ ಆರ್ಡ್ರೇ ಫುಡ್ ಆರ್ಡರ್ ಬಂದಿದೆ ಆನ್ ಮಾಡಿದ ತಕ್ಷಣ. ಈ ಆರ್ಡ್ರು ಬಂದು ಇಲ್ಲೇ ಪಿಕಪ್ ಲೊಕೇಶನ್ ಒಂದು 900 ಮೀಟರ್ಸ್ ಇತ್ತು. ಎಕ್ಸೆಪ್ಟ್ ಮಾಡಿಕೊಂಡೆ, ಅದಕ್ಕೆ ಪಿಕಪ್ ಮಾಡ್ಕೊಳ್ಳೋಣ ಅಂತ. ಮತ್ತು ಡ್ರಾಪ್ ಬಂದು 3 ಕಿಲೋಮೀಟ್ರ್ ಇದೆ. 57 ರುಪೀಸ್ ಅಂತ ತೋರಿಸಿದ್ರು, ಪ್ಲಸ್ ಇನ್ಸೆಂಟಿವ್ ಅಂತ. ಬನ್ನಿ ಪಿಕಪ್ ಮಾಡ್ಕೊಳ್ಳೋಣ. ಓಕೆ, ಮೊದಲನೇ ಆರ್ಡ್ರೇ ಉಡುಪಿ ಕಾಫಿ ಟೈಮಲ್ಲಿ ರೆಸ್ಟೋರೆಂಟ್ಗೆ ರೀಚ್ ಆಗಿದ್ದೀನಿ. ನೀವು ಯಾವ್ದು ವರ್ಕ್ ಮಾಡ್ತಾಯಿದ್ದೀರಾ?
ಚಾನಲ್.
ಹಾಂ, ನಂದೇನೇ ಇದು, ರಾಕಿಂಗ್ ರಘು ಅಂತ. ವೀಕ್ಲಿ ಒನ್ಸು ವೀಡಿಯೋ ಹಾಕ್ತಾ ಇರ್ತೀನಿ, 2 days 3 days once. ನೀವು ಯಾವ್ದು ಮಾಡ್ತಾಯಿದ್ದೀರಾ?
ನಾನು ಇದು ಸ್ವಿಗ್ಗಿ ಮ್ಯಾಜಿಕ್ ಪಿನ್.
ಸ್ವಿಗ್ಗಿ. ಓಕೆ, ಯಾವ
ನಾವು ಸದ್ಯ ಇಲ್ಲೇ ನಾವು.
ಮತ್ತು ಇವಾಗೊಂದು ಪೋರ್ಟರಲ್ಲೂ ಆರ್ಡ್ರ್ ಕೂಡ ಬಿದ್ದಿದೆ. 200 ರೂಪಾಯಿ JP ನಗರ್ಗೆ ಡ್ರಾಪು, ಆನ್ the way ಇರೋದು. ಎರಡು ಆರ್ಡ್ರನ್ನು ಒಟ್ಟಿಗೆ ಮಾಡಿಬಿಡೋಣ, ಇವತ್ತು ಬೇಗ ಅರ್ನಿಂಗ್ಸ್ ಮಾಡ್ಬೋದು ಅಂತ ನಂಬಿಕೆ ಇಟ್ಕೊಂಡು ಬಂದಿದ್ದೆ. ಅದೇ ಥರ ಅರ್ನಿಂಗ್ಸ್ ಆಗ್ತಾಯಿದೆ. ಫಸ್ಟು ಹೋಗಿ ಪೋರ್ಟರ್ದು ಪಿಕಪ್ ಮಾಡ್ಕೊಳ್ಳೋಣ, ಆನ್ the way ರೂಟಲ್ಲೇ ಡ್ರಾಪ್ ಮಾಡೋದು. ಎರಡು ಒಟ್ಟಿಗೆ ಮ್ಯಾನೇಜ್ ಮಾಡ್ಬೋದಾ ಬ್ರೋ ಅಂತ ಕೇಳೋದಾದರೆ ಒಟ್ಟಿಗೆ ಮ್ಯಾನೇಜ್ ಮಾಡ್ಬೋದು, ಯಾಕಂದರೆ ಆನ್ the way ರೂಟಲ್ಲಿರೋದು. ಇಲ್ಲಿ ಬಂದು ಪೋರ್ಟರ್ ಪಿಕಪ್ ಇದೆ, ಇಲ್ಲಿ ಡ್ರಾಪ್ ಇದೆ. ಇದು ಫುಡ್ ಆರ್ಡರು ಉಡುಪಿ ಕಾಫಿ ಟೈಮ್ದು. ಓಕೆ, ಇಲ್ಲಿ ಪಿಕಪ್ ಮಾಡಿ ಇಲ್ಲಿ ಡ್ರಾಪ್ ಮಾಡಿಬಿಟ್ಟು ಮತ್ತೆ JP ನಗರ್ಗೆ ಹೋಗ್ಬಿಡೋಣ. ಪೋರ್ಟರ್ ಪಿಕಪ್ ಲೊಕೇಶನ್ ಬಂದಿದ್ದೀನಿ, ಕಸ್ಟಮರ್ಗೆ ಕಾಲ್ ಮಾಡೋಣ. ಇಲ್ಲೇ ತೋರಿಸ್ತಾ ಇದೆ ಲೊಕೇಶನ್ನು. ವಿಡಿಯೋ ರಾಕಿಂಗ್ ರಘು ಅಂತ ಯೂಟ್ಯೂಬ್ ನೋಡ್ತೀರಾ? ರಾಕಿಂಗ್ ರಘು ಅಂತ, ರಾಕಿಂಗ್ ರಘು.
ರಘು. ಹಾಂ, ಸರ್ಚ್ ಮಾಡಿ ಸಬ್ಸ್ಕ್ರೈಬ್.
ಏನು ಹೆಸರು?
ಹಾಂ, ಅಲ್ಲಿ.
ನೀವು ಮೋಟೋ ಒಳಗೆ ಮಾಡಬೇಕಾ? ಯಾವ ಗಾಡಿ ತಗೋಬೇಕು ಅಂತಿದೀಯಾ?
ನಾನು
ಹ್ಞೂ, Kawasaki
Kawasaki Z9, Z900.
Z900. First ಗೋಪ್ರೋನೇ ಆನಲ್ಲೇ ಇದೆ.
ಹಾಂ, ಆನಲ್ಲಿದೆಯಾ? ವಿಡಿಯೋ ಯಾವತ್ತು ಅಪ್ಲೋಡು?
ಒಂದು 2-3 ಡೇಸ್ ಆಗುತ್ತೆ. ನೀವೆಲ್ಲ ಒಂದೇ ಕ್ಲಾಸೇನಾ?
ಹಾಂ, ಇವನು ಸಿಕ್ಸ್ತು.
ಹಾಂ, ಬೇರೆ ಬೇರೆ ಸ್ಕೂಲ್. ಏನು ಐಟಮು?
ಚಟ್ನಿ ಕೊಡಬೇಡ.
ಹೌದಾ, ಓಕೆ. ಅಲ್ಲಿ ನಂಬರ್ ಹಾಕಿದ್ದೀರಲ್ವಾ ಅವ್ರದ್ದು?
ಅವರೇ ಪೇ ಮಾಡ್ತಾರೆ.
ಅವರೇ ಪೇ ಮಾಡ್ತಾರಾ? Okay sir.
Uncle, ಮತ್ತೆ ಹೇಳಿ ನೇಮು.
ರಾಕಿಂಗ್ ರಘು ಇಲ್ಲೇ ಇದೆ ನೋಡು.
ಹಾಂ, ಅಲ್ಲ, ಅಯ್ಯೋ ಯಶಸ್ ಬೈಲಿ. ರಾಕಿಂಗ್ ರಘು.
ಓಕೆ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಓಕೆ ಸರ್, ಆಯ್ತು. ಓಕೆ, ಈ ಆರ್ಡರ್ ಪಿಕಪ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಮೊದಲನೇ ಟಾರ್ಗೆಟ್ ಮುಗಿಸ್ಬೇಕಾಗಿರೋದು ಫುಡ್ ಆರ್ಡರು. ಫುಡ್ ಆರ್ಡರ್ ಕೊಟ್ಬಿಡೋಣ ಕಸ್ಟಮರ್ಗೆ. ಇಲ್ಲೇ ಒಂದು 700 ಮೀಟರ್ಸ್ ಇದೆ. ಪೋರ್ಟರು ಮತ್ತು ola food order ಜೊತೆಗೆ ಜೊತೆಗೆ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಈ ಥರ ಮಾಡ್ಬೋದಾ ಅಂದರೆ ಖಂಡಿತ ಮಾಡ್ಬೋದು. ಆದರೆ ಎಲ್ಲ ದಿವಸನೂ ಆ ಥರ ಸಿಗುತ್ತೆ ಆರ್ಡ್ರು ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ದಿವಸ ಸಿಕ್ಕುತ್ತೆ, ಅದು ಅದೃಷ್ಟ ಇದ್ದಂಗೆ. ಇವತ್ತು ನನಗೆ ಸಿಕ್ತು. ಫಸ್ಟು ಓಲಾ ಆರ್ಡ್ರ್ ಸಿಕ್ತು. ಆಮೇಲೆ ಅಲ್ಲೇ ಹೋಟೆಲ್ ಹತ್ರ ವೆಯ್ಟ್ ಮಾಡಬೇಕಾದ್ರೆ ನಿಯರೆಸ್ಟ್ ಲೊಕೇಶನಲ್ಲೇ ನನಗೆ ಪೋರ್ಟರ್ ಆರ್ಡ್ರು, ಅದು ಸಂಡೇ ಸಿಕ್ಕಿದ್ದು ಅದೃಷ್ಟ ಅಂತ ಅನ್ಕೋಬೋದು. ಸಂಡೇ ಟೈಮ್ ಸಿಗೋದೇ ಇಲ್ಲ ಪೋರ್ಟರ್ ಆರ್ಡ್ರುಗಳು, ಇವತ್ತೇ ಸಿಕ್ಕಿರೋದು. ಲಾಸ್ಟ್ ವೀಕಲ್ಲಿ ನಾನು ಅನ್ಭೋಗ್ಸಿರೋ ರೋದನೆ ನೋಡಿದ್ರೆ ಈ ವೀಕಲ್ಲಿ ಒಂದು ಸ್ವಲ್ಪ ಎರಡೇ ಆರ್ಡ್ರಲ್ಲಿ ನಾನು ನನ್ನ ಲಾಸ್ಟ್ ವೀಕ್ ಟಾರ್ಗೆಟ್ನ ಮುಗಿಸ್ಬಿಡ್ತಾ ಇದ್ದೀನಿ. ನೋಡಿ, ಈ ಆರ್ಡ್ರಿಗೆ 195 ರುಪೀಸ್ ಕೊಡ್ತಾ ಇದ್ದಾರೆ ಪೋರ್ಟರಲ್ಲಿ. ಮತ್ತು ಓಲಾದಲ್ಲಿ ಬಂದು 57 ರುಪೀಸ್ ಕೊಡ್ತಾ ಇದ್ದಾರೆ. 250 ರುಪೀಸ್ ಅಲ್ಲೇ ಅರ್ನಿಂಗ್ಸ್ ಆಗೋಯ್ತು 2 ಆರ್ಡರ್ಸಲ್ಲೇ. ಅಲ್ಲಿ ಲಾಸ್ಟ್ ವೀಕಲ್ಲಿ ನಾನು ಪಟ್ಟು ಕಷ್ಟ ಅಂದರೆ ಆ ವಿಡಿಯೋ ನಿಮಗೆ ಹಾಕ್ತೀನಿ ನೋಡಿ ಸೈಡಲ್ಲಿ.
ಆ ವಿಡಿಯೋದಲ್ಲಿ ಇವಾಗ ನೋಡ್ಬೋದು ನೀವು, 3 ಅವರ್ಸ್ ವೆಯ್ಟ್ ಮಾಡಿದ್ದೀನಿ ರ್ಯಾಪಿಡೋ ಮತ್ತು ಓಲಾ. ಪೋರ್ಟರು ಕೂಡ ಆನ್ ಮಾಡ್ಕೊಂಡಿದ್ದೀನಿ, ಆರ್ಡ್ರು ಅಷ್ಟೊಂದು ಸಿಕ್ಕಿಲ್ಲ. ಮತ್ತು ಆರ್ಡ್ರು ಸಿಕ್ಕಿದ್ರೂ ಕೂಡ ಕಮ್ಮಿ ಕಮ್ಮಿ ಅರ್ನಿಂಗ್ಸ್ಗಳು ಮಾಡಿಬಿಟ್ಟಿದ್ದೀನಿ, ತುಂಬ ಸುತ್ತಾಡ್ಬಿಟ್ಟಿದ್ದೀನಿ ಅವತ್ತು. ನನಗೆ ಅವತ್ತು ವರ್ಸ್ಟ್ ಅಂದರೆ ವರ್ಸ್ಟ್ ಡೇ ಆಗಿತ್ತು. ನೋಡಿ, ಈ ಸಂಡೇ ಬಂದು ಒಂದು ಸ್ವಲ್ಪ ಬೆಸ್ಟ್ ಡೇ ಥರ ಹೋಗ್ತಾ ಇದೆ. ಇದೇ ಥರ ಅರ್ನಿಂಗ್ಸು ಯಾವತ್ತೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವತ್ತಿದೆ, ಇವತ್ತಿದ್ದಾಗ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಯಾವ ಥರ ಆರ್ಡ್ರ್ ಸಿಗುತ್ತೆ ಅಂತ ಗೊತ್ತಿಲ್ಲ.
ಲೊಕೇಶನ್ ಅಲ್ಲಿ ತೋರಿಸ್ತಿದೆ.
ನಿಮ್ಮ ಲೊಕೇಶನ್ ಎಲ್ಲಿ ತೋರಿಸ್ತಾ ಇದೆ ನೋಡಿ ನನಗೆ. ಎಲ್ಲಿ ಮ್ಯಾಜಿಕ್ ಪಿನಲ್ಲಿ ಆರ್ಡ್ರ್ ಮಾಡಿದ್ದ ನೀವು?
ಹಾಂ,
ಆ ಮ್ಯಾಜಿಕ್ ಪಿನ್ ಡಬ್ಬ ಅದು ಓಲಾದಲ್ಲೇ ಡೈರೆಕ್ಟ್ ಮಾಡಿ.
ಹೌದು ನೋಡಿ, ನಿಮ್ಮ ಲೊಕೇಶನ್ ಅಲ್ಲಿಂದ ತೋರಿಸ್ತೀನಿ, ಅದಕ್ಕೆ ಅಲ್ಲಿಂದ ಬರ್ತೀರ ಅಂತ ಅಲ್ಲಿ ನೋಡ್ಬೋದು.
ಅಲ್ಲಿ ನೋಡಿ, ಈ ಥರ ಲೊಕೇಶನ್ ನನಗೆ ತೋರಿಸಿರೋ ಲೊಕೇಶನ್ ನೋಡಿ.
ಅಲ್ಲಿಂದ ತೋರಿಸ್ತಿದೆ. ಹ್ಞೂ ಹ್ಞೂ
ಇದೇನು ಅರ್ಥನೇ ಆಗಲ್ಲ ಇದ್ರದ್ದು ಅಪ್ಲಿಕೇಶನ್.
997 999.
ಆ ವಿಡಿಯೋದಲ್ಲಿ ಅದು ಕೂಡ ಹೇಳ್ತಾ ಇದ್ದೆ ನಾನು, ಕಸ್ಟಮರ್ ಹಾಕೋ ಲೊಕೇಶನ್ನೇ ಬೇರೆ, ನಮಗೆ ಬರೋ ಲೊಕೇಶನ್ನೇ ಬೇರೆ.
ಹಾಂ ಹಾಂ,
ಒಂದೊಂದು ಸಲ ಕಾಲೇ ಕನೆಕ್ಟ್ ಆಗಲ್ಲ. ಹೇಳಿ sir, OTP.
9997.
Okay sir, thank you. ನೋಡಿ, ಓಲಾದಲ್ಲಿ ಈ ಥರ ಮ್ಯಾಜಿಕ್ ಪಿನ್ನಿಂದ ಏನಾದ್ರು ಆರ್ಡ್ರ್ ಬಿದ್ದುಬಿಟ್ರೆ ಓಲಾದಲ್ಲಿ ಈ ಥರ ಗೋಳ್ಗಳು, ಅವ್ರು ಬುಕ್ ಮಾಡಿರೋ ಲೊಕೇಶನ್ಗೆ ಕರೆಕ್ಟಾಗಿ ಆರ್ಡ್ರ್ ಬೀಳಲ್ಲ. ಯಾವನಪ್ಪ ಪುಣ್ಯಾತ್ಮ ನೀನು ಓಲಾದಲ್ಲಿ ಕೆಲಸ ಮಾಡ್ತಾ ಇರೋನು, ಬೆಂಗಳೂರು ಮ್ಯಾನೇಜ್ ಮಾಡ್ತಾ ಇರೋನು, ಕರೆಕ್ಟಾಗಿ ನೋಡಿಕೊಂಡು ಮ್ಯಾನೇಜ್ ಮಾಡಿಕೊಂಡು ಫುಡ್ ಆರ್ಡ್ರುಗಳ್ನ ಕರೆಕ್ಟಾಗಿ ಕೊಡು. ಅಲ್ಲಿ ನೋಡಿದ್ರೆ ಕಸ್ಟಮರ್ಗೆ 3 ಅವರ್ ಆದಮೇಲೆ ಆರ್ಡ್ರು ಪ್ಲೇಸ್ ಆಗೋ ಥರ ಮಾಡಿದ್ಯಾ, ಕಸ್ಟಮರ್ ಕೇರ್ ನಂಬರ್ ಇಲ್ಲ. ಯಾರನ್ನು ಕೇಳೋಣ? ಮ್ಯಾನೇಜರ್ಗೇ ಕೇಳಬೇಕು ಇದನ್ನೆಲ್ಲ. ಬೆಳಕಳ್ಳಿ ಮ್ಯಾನೇಜರ್ ಯಾರು ನೋಡ್ತಾ ಇದ್ರೆ ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿ. ಹುಡುಗರುಗಳಿಗೆ ಬಂದು ಅಲ್ಲಿ ಬಂದರೆ ಅವಾಜ್ ಹಾಕೋದಲ್ಲ, ಈ ಥರ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಬೇಕು ನೀವು. ಓಕೆನಾ? ಓಕೆ, ಇವಾಗ ಓಲಾನ ಲಾಗೌಟ್ ಆಗಿದ್ದೀನಿ. ಇವಾಗ ಮೊದಲನೇ ಕೆಲಸ ಏನಪ್ಪ ಅಂದರೆ ನಂದು ಪೋರ್ಟರ್ನ ಡ್ರಾಪ್ ಮಾಡಬೇಕು ಕಸ್ಟಮರ್ದು, 8th phase JP ನಗರ. ಇಲ್ಲಿಂದ ಕರೆಕ್ಟಾಗಿ ಕಿಲೋಮೀಟರು 9.5 ಕಿಲೋಮೀಟ್ರ್ ಇದೆ ನೋಡಿ. ಇಲ್ಲಿಂದ ಕಿಲೋಮೀಟ್ರ್ ಕಮ್ಮಿ ತೋರಿಸ್ತಾ ಇದೆ, ಅಲ್ಲಿಂದ 12 ಕಿಲೋಮೀಟ್ರ್ ಹತ್ರ ತೋರಿಸ್ತಾ ಇತ್ತು. ಓಕೆ, ಇಲ್ಲಿಂದ ವಿದ್ಯಾಪೀಠ ಸರ್ಕಲ್ ಕಡೆಯಿಂದ ಹೋಗ್ಬಿಟ್ರೆ ಸ್ವಲ್ಪ ಹತ್ರ ಆಗುತ್ತೆ. ಬನ್ನಿ ಡ್ರಾಪ್ ಮಾಡಿಬಿಡೋಣ. 20 ನಿಮಿಷಗಳ ನಂತರ ಲೊಕೇಶನ್ಗೆ ಬಂದು ರೀಚ್ ಆಗಿದ್ದೀನಿ, JP ನಗರ್ಗೆ, ಕಸ್ಟಮರ್ ಲೊಕೇಶನ್ಗೆ. ಇದೇ ಚೌಟ್ರಿ ತೋರಿಸ್ತಾ ಇದೆ. ಓಕೆ, ಕಸ್ಟಮರ್ಗೆ ಕಾಲ್ ಮಾಡೋಣ. ಒಂದು ನಿಮ್ಮ ಫೋನಲ್ಲಿ ಮಾತಾಡ್ಬಿಡಿ ಫಸ್ಟ್.
ಹಲೋ, ಹಾಂ ಹಾಂ, ಇಸ್ಕೊಂಡೆ.
Okay sir, thank you. ಸರಿ ಸರ್, ಇವಾಗ ನಂಬರ್ ಕಳಿಸ್ತೀನಿ, ಅದಕ್ಕೆ ಇದು ಮಾಡಿಬಿಡಿ ಸರ್. ಹಾಂ, ಒಂದೇ ಒಂದೇ. ಸರಿ ಸರ್. ಯಾವತ್ತಿದ್ರೂ ನೀವು ಪೋರ್ಟರಲ್ಲಿ ಏನಾದರೂ ವರ್ಕ್ ಮಾಡ್ತಾಯಿದ್ರೆ ಕಸ್ಟಮರು ಕ್ಯಾಶ್ ಪೇ ಮಾಡೋವರೆಗೂ ವೆಯ್ಟ್ ಮಾಡಿ. ಇಲ್ಲಿ ಬಂದು ಕ್ಯಾಶ್ ಕಲೆಕ್ಟೆಡ್ ಅಂತ ಕೊಡೋಕೆ ಹೋಗಬೇಡಿ. ಯಾಕಂದರೆ ತುಂಬ ಇಶ್ಯೂಗಳನ್ನ ನಾನು ಅನುಭವಿಸಿದ್ದೀನಿ. ಏನಂದರೆ ಒಂದ್ಸಲ ನಾವು ಕ್ಯಾಶ್ ಕಲೆಕ್ಟೆಡ್ ಅಂತ ಕೊಟ್ಟ ಮೇಲೆ ಅದು ನಾವು ಕ್ಯಾಶ್ ರಿಸೀವ್ ಮಾಡ್ಕೊಂಡಿದ್ದೀವಿ ಅಂತ ಅರ್ಥ. ಅಕಸ್ಮಾತ್ ಏನಾದ್ರು ಕಸ್ಟಮರ್ ಕ್ಯಾಶ್ ಕೊಡೋದು ಲೇಟ್ ಮಾಡಿದ್ರು, ಫೋನ್ ಸ್ವಿಚ್ ಆಫ್ ಮಾಡಿಕೊಂಡ್ರು, ಏನಾದ್ರು ಪ್ರಾಬ್ಲಮ್ ಆಯಿತು ಅಂತ ಅಂದರೆ ಕಸ್ಟಮರ್ ಕೇರ್ ಕಾಲ್ ಮಾಡಿ ನಾವು ಇದನ್ನು ಅಮೌಂಟ್ನ ಅವ್ರ ವ್ಯಾಲೆಟಿಂದ ಮೈನಸ್ ಮಾಡಿ ನಾವು ಹಾಕ್ಸ್ಕೋಬೋದು. ಇಲ್ಲಾಂದರೆ ಏನಾಗುತ್ತೆ, ನೀವು ಕ್ಯಾಶ್ ಕಲೆಕ್ಟೆಡ್ ಅಂತ ಕೊಟ್ಬಿಟ್ರೆ ಕಸ್ಟಮರ್ ಕೇರ್ ಕಾಲ್ ಮಾಡಿದ್ರು ಕೂಡ ಅಮೌಂಟ್ ಕೊಟ್ಟಿಲ್ಲ ಅಂದರೆ ಅವರೇನು ಮಾಡಲ್ಲ, ಸರ್ ನೀವು ಕ್ಯಾಶ್ ಕಲೆಕ್ಟೆಡ್ ಅಂತ ಯಾಕೆ ಕೊಟ್ಟಿದ್ದೀರಾ ಅಂತ ನಮ್ಮ ಮೇಲೆ ತಪ್ಪು ಹೊರಿಸ್ಬಿಡ್ತಾರೆ. ಅದಕ್ಕೆ ಒಂದು ಸಲ ನಮ್ಮ ಅಕೌಂಟ್ಗೆ ದುಡ್ಡು ಬರೋವರೆಗೂ ವೆಯ್ಟ್ ಮಾಡಬೇಕು, ಆಮೇಲೆ ಕ್ಯಾಶ್ ಕಲೆಕ್ಟೆಡ್ ಅಂತ ಕೊಡಬೇಕು. ಕಸ್ಟಮರು ಪೇಮೆಂಟ್ ಮಾಡಿದ್ರು, 200 ಪೇಮೆಂಟ್ ಮಾಡಿದ್ದಾರೆ. ಕಸ್ಟಮರು ಫೋನ್ ಕೂಡ ಮಾಡ್ತಾಯಿದ್ದಾರೆ. ಸರ್ ಪೇಮೆಂಟ್ ಬಂತು, 200 ಬಂದಿದೆ sir.
Okay okay okay.
Thank you sir, thank you. Okay, ಇಲ್ಲಿಂದ ನಾನು ಓಲಾ ಮತ್ತು rapido ಎರಡನ್ನೂ ಆನ್ ಮಾಡ್ತಾಯಿದ್ದೀನಿ. ಪೋರ್ಟರು ಆರ್ಡ್ರ್ ಸಿಗೋ ಡೌಟು ರಿಟರ್ನು 100% ಹೇಳ್ಬೋದು. ಸಿಗೋ ಡೌಟು, ಸಿಕ್ಕಿದ್ರೆ ಅದೃಷ್ಟ ಅಂತ ಹೇಳ್ಬೋದು. ಓಕೆನಾ? ಇವಾಗ ಆನ್ ಮಾಡಿದ ತಕ್ಷಣ ನನಗೆ ಓಲಾದಲ್ಲಿ ಬರೀ ಫುಡ್ ಆರ್ಡ್ರು ಬರ್ತಾಯಿದೆ. ಫುಡ್ ಆರ್ಡ್ರುಗಳು ಯಾಮಾರಿಸ್ತಾ ಇದ್ದಾರೆ ಇವಾಗ ಓಲಾದವರು, ಇನ್ಸೆಂಟಿವ್ನೇ ಕೊಡ್ತಾಯಿಲ್ಲ. ಫುಡ್ ಆರ್ಡ್ರಲ್ಲಿ ಟೈಮ್ ವೇಸ್ಟ್ ಆಗ್ತಾಯಿದೆ. ಬೆಳಗ್ಗೆ ಏನೋ ಯಾವುದೂ ಆರ್ಡ್ರ್ ಇಲ್ಲ ಅಂತ ಎಕ್ಸೆಪ್ಟ್ ಮಾಡಿದೆ. ನೋಡಿ, ಎಲ್ಲ ಬರೀ ಫುಡ್ ಆರ್ಡ್ರುಗಳೇ ಬರ್ತಾಯಿದೆ. OTP ಬೋಲೋ
0914 14.
0914. Okay, main road. 63 rupees ಹೋಗ್ಯಾ.
Online.
ಈ ಆರ್ಡ್ರಿಗೆ 63 ರುಪೀಸ್ ಬಂದಿದೆ ಆನ್ಲೈನ್ ಪೇಮೆಂಟು. ನನಗೆ 45 ರುಪೀಸ್ ಕೊಟ್ಟಿದ್ದಾರೆ 5.5 ಕಿಲೋಮೀಟ್ರಿಗೆ. ನೋಡಿ, 5.5 ಕಿಲೋಮೀಟ್ರಿಗೆ 45 ರುಪೀಸು. ಇದರಲ್ಲಿ 11 ರೂಪಾಯಿ ಕಮಿಷನ್ನು, 5 ರೂಪಾಯಿ ಹ್ಯಾಂಡ್ಲಿಂಗ್ ಫೀಸು, GST ತಗೊಂಡಿದ್ದಾರೆ.
ಓಕೆನಾ? ಅದಕ್ಕೆ ರ್ಯಾಪಿಡೋದಲ್ಲಿ ಯಾರ್ಯಾರು ಮಾಡ್ತಾಯಿದ್ದೀರಾ ಅವರು ಸಬ್ಸ್ಕ್ರಿಪ್ಷನ್ ತೊಗೊಂಡು ಮಾಡೋದು ಒಳ್ಳೆಯದು. ಪಾರ್ಟ್ ಟೈಮಲ್ಲಿ ಮಾಡೋರ್ಗೆ ಏನೂ ಬೇಕಾಗಿಲ್ಲ, ಆದರೆ ಫುಲ್ ಟೈಮ್ ಮಾಡೋರು ಖಂಡಿತವಾಗಿ ತಗೊಳ್ಳಿ, ಅಂಥವ್ರಿಗೆ ಯೂಸ್ಫುಲ್ ಆಗುತ್ತೆ. ನೋಡೋಣ ನೆಕ್ಸ್ಟ್ ಆರ್ಡ್ರು ಯಾವ್ದು ಬರುತ್ತೆ ಅಂತ. ಇವಾಗ ಪೋರ್ಟರ್ ಕೂಡ ಆನಲ್ಲೇ ಇದೆ, ಆವಾಗಿಂದ ಪೋರ್ಟರಲ್ಲಿ ಯಾವುದು ಆರ್ಡ್ರು ಬಂದಿಲ್ಲ. ರ್ಯಾಪಿಡೋ ಮತ್ತು ಓಲಾ ಎರಡನೇ ಗಟ್ಟಿ ಇವಾಗ ಆರ್ಡ್ರು ಬರೋದ್ರಲ್ಲಿ. ಇವಾಗ ಕರೆಕ್ಟಾಗಿ ನಾನು ಕನಕಪುರ ರೋಡಲ್ಲಿ ಇದ್ದೀನಿ. ಬರೀ ಫುಡ್ ಆರ್ಡ್ರು ಬರ್ತಾಯಿದೆ ನೋಡಿ. ಓಲಾದಲ್ಲೂ ರ್ಯಾಪಿಡೋದಲ್ಲೂ ಎರಡು ಫುಡ್ ಆರ್ಡ್ರೇ ತೋರಿಸ್ತಾ ಇದೆ. ಫುಡ್ ಆರ್ಡ್ರು ಬೇಡ ನಮಗೆ, ಒಳ್ಳೆ ಅರ್ನಿಂಗ್ಸ್ ಇದ್ದರೆ ಫುಡ್ ಆರ್ಡ್ರ್ ಎತ್ಕೋಬೋದು. ಬರೀ 25 ರೂಪಾಯಿ ಎಲ್ಲ ತೋರಿಸ್ತಾ ಇದೆ. 25 ರೂಪಾಯಿಗೆ ಯಾವ ಆರ್ಡ್ರು ಮಾಡೋಣ? ರ್ಯಾಪಿಡೋದಲ್ಲಿ ಮತ್ತೊಂದು ಫುಡ್ ಆರ್ಡ್ರ್ ಬಿದ್ದಿದೆ. ಲಾಂಗ್ ಆರ್ಡ್ರು ಅಂತ ಎತ್ಕೊಂಡೆ. ವಿಜಯನಗರಕ್ಕೆ ಡ್ರಾಪ್ ಇದೆ ಉತ್ರಳ್ಳಿಯಿಂದ. 85 ರುಪೀಸ್ ಅಂತ ತೋರಿಸ್ತು ನೋಡಿ ಇಲ್ಲಿ. ಸ್ವಿಗ್ಗಿ ಆರ್ಡರ್ ಇದು. ಆಲ್ರೆಡಿ ಇಲ್ಲಿ ಬಂದು ಕಾಲು ಗಂಟೆ ಆಯಿತು, ಇನ್ನೂ ಆರ್ಡ್ರು ರೆಡಿ ಆಗಿಲ್ಲ. ರೆಸ್ಟೋರೆಂಟು ಸೆಕೆಂಡ್ ಫ್ಲೋರ್ಗೆ ಬಂದಿದ್ದೀನಿ, ಇನ್ನೂ ರೆಡಿ ಅಂತಲೇ ಕೊಟ್ಟಿಲ್ಲ. ನೋಡೋಣ, ಇನ್ನೂ 10 ನಿಮಿಷ ಆಗುತ್ತೆ ಅಂತ ಇದ್ದಾರೆ. ಆವಾಗಲೇ ಬಂದು ಕೇಳಿದ್ದೀನಿ. ಕೊನೆಗೂ ಫುಡ್ ಆರ್ಡರು ರೆಡಿ ಆಯಿತು. 25 ನಿಮಿಷ ವೆಯ್ಟ್ ಮಾಡಿದ್ದೀನಿ ಇದು 2 ಪಾರ್ಸಲ್ ಈಸ್ಕೊಳ್ಳೋಕ್ಕೆ. ಸ್ವಿಗ್ಗಿ ಆರ್ಡರು ಇಲ್ಲಿ ರೆಡಿ ಆಗೋದೇ ಲೇಟ್ ಅಂತೆ, ಯಾಕಂದರೆ ಇದು ಮಡಿಕೆ ಬಿರಿಯಾನಿ ಅಂತೆ. ಅವಾಗಿಂದ ಅವಾಗಲೇ ರೆಡಿ ಮಾಡ್ತೀವಿ ಸರ್, ಅದಕ್ಕೆ ಲೇಟ್ ಆಗುತ್ತೆ. ನಮ್ಮ ಕಂಪ್ನಿಲೇ ಈ ಥರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆ, ಏನೂ ಆಗಲ್ಲ, ವೆಯ್ಟ್ ಮಾಡಬೇಕು ಅಂತ ಹೇಳಿದ್ರು. ಪಾಟ್ ಫುಲ್ ಅಂತೆ ರೆಸ್ಟೋರೆಂಟ್ ಹೆಸರು. ನಿಮ್ಗೆ ಯಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಅಂದರೆ ಇಲ್ಲಿ ಪಾಟ್ ಇರುತ್ತೆ, ಅದರೊಳಗೆ ಬಿರಿಯಾನಿ ರೆಡಿ ಮಾಡೋದು, ಬಿಸಿ ಬಿಸಿ ಬಿರಿಯಾನಿ ರೆಡಿ ಮಾಡಿದ್ದಾರೆ. ಕಮ್ಮಿ ಅಂದರೆ 15 ನಿಮಿಷ ರೆಡಿ ಆಗುತ್ತಂತೆ ಒಂದು ಬಿರಿಯಾನಿ ರೆಡಿ ಆಗೋಕ್ಕೆ. ನಮ್ಮದು 10 ಮಿನಿಟ್ಸು ಪ್ಯಾಕಿಂಗು, ಬೇರೆ ಬೇರೆ ಆರ್ಡ್ರ್ ಎಲ್ಲ ರೆಡಿ ಆಗೋಕ್ಕೆ ಅಷ್ಟು ಟೈಮಿಂಗ್ಸ್ ತಗೊಳ್ತು. ಬನ್ನಿ, 9.5 ಕಿಲೋಮೀಟ್ರ್ ಇದೆ ಡ್ರಾಪು, ವಿಜಯನಗರಕ್ಕೆ ಡ್ರಾಪ್ ಇರೋದು. ಸುಮ್ಮನೆ ಟೈಮ್ ಪಾಸ್ ಮಾಡ್ದಂಗೆ ಆಯಿತು, ಗೊತ್ತಿಲ್ಲದೇನೆ ಆರ್ಡ್ರ್ ಎತ್ಕೊಬಿಟ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗೋಗುತ್ತೆ. 9.5 ಕಿಲೋಮೀಟ್ರಿಗೆ 26 ನಿಮಿಷ ತೋರಿಸ್ತಾ ಇದ್ದಾರೆ. ಬನ್ನಿ ಹೋಗಿ ಡ್ರಾಪ್ ಮಾಡೋಣ. ಅತ್ತಿಗುಪ್ಪೆ ಹತ್ರ ವಿಜಯನಗರ. ಈ ಪಾಟ್ ಫುಲ್ಲಲ್ಲಿ ಫುಲ್ಲಾಗಿ ಹಾಕ್ಕೊಟ್ಟಿದ್ದಾರೆ. ಮಡಿಕೆ ಇದೆ, ಹುಷಾರಾಗಿ ತಗೊಂಡೋಗಿ ಬ್ರೋ ಅಂತ ಹೇಳಿದ್ರು. ಡಿಕ್ಕಿ ಒಳಗೆ ಹಾಕ್ಬಿಡೋಣ ಮಡಿಕೆನ.
ರ್ಯಾಪಿಡೋದಲ್ಲಿ ವೆಯ್ಟಿಂಗ್ ಚಾರ್ಜ್ 20 ನಿಮಿಷಕ್ಕೆ 10 ರೂಪಾಯಿ ಕೊಟ್ಟಿದ್ದಾರೆ. ಮತ್ತು ಎಕ್ಸ್ಟ್ರಾ ಇನ್ಸೆಂಟಿವ್ 8 ರೂಪಾಯಿ ಕೊಟ್ಟಿದ್ದಾರೆ. 18 ರೂಪಾಯಿ ಎಕ್ಸ್ಟ್ರಾ ಬರ್ತಾಯಿದೆ ಆರ್ಡ್ರಿಗೆ. ಅಂದರೆ 85 ರೂಪಾಯಿ ಪ್ಲಸ್ 18 ರೂಪಾಯಿ 100 ರೂಪಾಯಿ ಸಿಗ್ತಾಯಿದೆ ಆರ್ಡ್ರಿಗೆ. 30 ನಿಮಿಷಗಳ ನಂತರ ಡ್ರಾಪ್ ಲೊಕೇಶನ್ಗೆ ಬಂದಿದ್ದೀನಿ. ಕಸ್ಟಮರ್ಗೆ ಕಾಲ್ ಮಾಡೋಣ, ರೀಚ್ ಕೊಟ್ಬಿಟ್ಟು. ಹೇಳಿ. Thank you. Okay, order end ಮಾಡಿದೆ. ಇದಕ್ಕೆ ವೆಯ್ಟಿಂಗ್ ಚಾರ್ಜ್ ಎಲ್ಲ ಸೇರಿ 93 ರುಪೀಸ್ ಕೊಟ್ಟಿದ್ದಾರೆ. ಅಂದರೆ 10 ರುಪೀಸ್ ಅಷ್ಟೇ ವೆಯ್ಟಿಂಗ್ ಚಾರ್ಜ್ ಬಂದಿರೋದು. 20 ಮಿನಿಟ್ಸ್ಗೆ 10 ರುಪೀಸ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ವೆಯ್ಟಿಂಗ್ ಚಾರ್ಜು. ನೋಡಿ, 68 rupees distance fare, waiting charge 10 rupees, ಮತ್ತು ಬೇಸ್ ಪ್ರೈಸು 15 ರೂಪಾಯಿ ಇಷ್ಟು ಕೊಟ್ಟಿದ್ದಾರೆ, 93 ರುಪೀಸು. ಓಕೆ, ನೆಕ್ಸ್ಟು ನಿಮಗೆ ಫುಡ್ ಆರ್ಡ್ರು ಯಾವ ಥರ ಆಫ್ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಸರ್ವಿಸ್ ಮ್ಯಾನೇಜರ್ ಅಂತ ಇದೆ ಇಲ್ಲಿ. ಆ ಸರ್ವಿಸ್ ಮ್ಯಾನೇಜರ್ ಓಪನ್ ಮಾಡಿಕೊಂಡು ಇಲ್ಲಿ ನಿಮಗೆ bike, parcel delivery, food delivery, grocery delivery ಅಂತ ಬರುತ್ತೆ. ಇಲ್ಲಿ ಫುಡ್ ಡೆಲಿವರಿಗೆ ಹೋಗ್ಬಿಟ್ಟು ಎಷ್ಟು ಅವರ್ಗೆ ನಿಮಗೆ ಆಫ್ ಮಾಡ್ಕೋಬೇಕು ಅಷ್ಟು ಅವರ್ಗೆ ಆಫ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಫುಡ್ ಡೆಲಿವರಿ ಕ್ಲಿಕ್ ಮಾಡಿಕೊಂಡ್ರೆ ನಾನು ಒಂದು 2 ಅವರ್ಸ್ಗೆ ವೆಯ್ಟಿಂಗ್ ಟೈಮ್ ಕೊಡ್ತೀನಿ. ಕನ್ಫರ್ಮ್ ಕೊಟ್ಟಿದ್ದೀನಿ. 2 ಅವರ್ಸ್ ನನಗೆ ಯಾವುದೇ ಥರ ಫುಡ್ ಆರ್ಡ್ರುಗಳು ಬರೋಲ್ಲ. Only bike taxi, parcel order ಆ ಥರ ಬರುತ್ತೆ. ಫುಡ್ ಆರ್ಡರಲ್ಲಿ ವೆಯ್ಟ್ ಮಾಡೋಕ್ಕೆ ಪೇಷನ್ಸ್ ಇಲ್ಲ ಅಷ್ಟೊಂದು. ನೋಡೋಣ ಬೈಕ್ ಟ್ಯಾಕ್ಸಿ ಆರ್ಡರ್ಸ್ ಯಾವ್ದ್ಯಾವ್ದು ಬರುತ್ತೆ ಅಂತ. ರ್ಯಾಪಿಡೋನಾ? OTP
0619.
19? Okay, 71 ಆಗಿದೆ. Thank you sir, thank you. Okay, 71 rupees total customer ಕೊಟ್ಟಿರೋದು. ಕಂಪ್ನಿಯವ್ರು ಕೊಟ್ಟಿರೋದು 57 ರೂಪಾಯಿ 86 ಪೈಸೆ ಬಂದಿದೆ ಈ ಆರ್ಡ್ರಿಗೆ. ಓಕೆ, ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಟೋಟಲು 250 ರೂಪಾಯಿ ರ್ಯಾಪಿಡೋದಲ್ಲಿ, ಮತ್ತು ಪೋರ್ಟರಲ್ಲಿ 180 ರೂಪಾಯಿ. ನೋಡಿ, ಪೋರ್ಟರಲ್ಲಿ ತೋರಿಸ್ತೀನಿ. ಲಾಗೌಟ್ ಆಗಿಬಿಟ್ಟೆ, ಇಲ್ಲೆಲ್ಲ ಆರ್ಡ್ರು ಕಮ್ಮಿ ಅಂತ.
180 ರೂಪಾಯಿ ಪ್ಲಸ್ಸು ಓಲಾದಲ್ಲಿ 47 ರೂಪಾಯಿ. ಕ್ಯಾಲ್ಸಿ ಮಾಡಿಬಿಡೋಣ. 47 ಪ್ಲಸ್ 250 ಪ್ಲಸ್ 180, ಟೋಟಲ್ಲು ಇವತ್ತಿನ ಅರ್ನಿಂಗ್ಸ್ ಬಂದು 477 ರೂಪಾಯಿ. ಇನ್ನು 23 ರೂಪಾಯಿ ಮಾಡಿದರೆ 500 ರುಪೀಸ್ ಅರ್ನಿಂಗ್ಸ್ ಆಗ್ತಿತ್ತು. ಓಕೆ, ಇವತ್ತು ಸಂಡೇ ಅರ್ನಿಂಗ್ಸಲ್ಲಿ ಟೋಟಲ್ಲು ಒಂದು 5 ಅವರಲ್ಲಿ ಇಷ್ಟು ಅರ್ನಿಂಗ್ಸ್ ಮಾಡಿದ್ದೀನಿ. 5 ಅವರ್ಸ್ಗೆ 500 ರುಪೀಸ್ ಅಷ್ಟೇ ಆಗ್ತಾಯಿದೆ ಅರ್ನಿಂಗ್ಸು, ಏನು ಜಾಸ್ತಿ ಆಗ್ತಾಯಿಲ್ಲ. ಅವರ್ಗೆ 100 ರುಪೀಸ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಪಾರ್ಟ್ ಟೈಮ್ ಜಾಬ್ ಬಗ್ಗೆ ಒಂದು ವಿಡಿಯೋ. ವಿಡಿಯೋ ಹೇಗನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Have a nice day, bye bye, take care. ನಾನು ನಿಮ್ಮ ಪ್ರೀತಿಯ ರಘು.